ನಿಜ ಹೇಳ್ಬೇಕು ಅಂದ್ರೆ ನಾವು ಈ ದಾರಿಯಲ್ಲಿ ಹೋಗ್ತಾ ಇದ್ವಿ. ಆಗ ಮಾವನಿಗೆ ಇವೆಲ್ಲ ನೋಡ್ಬೇಕು ಅನ್ಸಿತ್ತು. ಹೀಗಾಗಿ ನಾವು ಒಳಗೆ ಬಂದ್ವಿ.
ಮತ್ತೆ ಆಮೇಲೆ ಯಾವಾಗ್ಲೂ ಇದೇ ಆಯ್ತು ನಿಮ್ದು. ದೇವ್ರೆ, ಅವ್ರು ಹೇಳಿದ್ರು, ಇವ್ನ್ ಬಂದ ಮಾಡೋ ಕೆಲಸ ಸಹ ಸರಿಯಾಗಿ ಮಾಡಕ್ಕಾಗಲ್ಲ ನಿಂಗೆ.
ಆದ್ರೆ ಅತ್ತೆ, ಇದರಲ್ಲಿ ನನ್ನ ತಪ್ಪು ಏನಿದೆ? ನಾನು ಮಾವನಿಗೆ ಎಚ್ಚರಿಕೆಯಿಂದಿರಿ ಅಂತ ಹೇಳಿದೆ. ಆದ್ರೆ
ಅವ್ರು ಹೇಳೋ ಎಲ್ಲ ಕೆಲ್ಸ ನೀನು ಮಾಡ್ತೀಯಾ? ಅವ್ರ ಮಾತನ್ನು ಯಾವಾಗಿಂದ ಕೇಳೋದಕ್ಕೆ ಶುರು ಮಾಡಿದೆ? ಅಮ್ಮ, ಸುಮ್ನೆ ಇರು ನೀನು. ಏನೇನೋ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ. ಈಗ ಮುಖ್ಯವಾದ ವಿಷಯ ಅಂದ್ರೆ ಈ 30 ಲಕ್ಷ ಎಲ್ಲಿಂದ ತರೋದು? ನಂಗೆ ತುಂಬಾ ಕೋಪ ಬರ್ತಾ ಇದೆ. ನಿಮ್ಮ ತಾತನ ಮನೆಯವರು ನಮ್ಗೆ ಒಂದು ಪೈಸೆ ಕೊಡ್ಲಿಲ್ಲ. ಇವಾಗ ಇದೂ ಬೇರೆ. ನನ್ ಕರ್ಮ. ಅಮ್ಮ, ಪ್ಲೀಸ್. ಏನು ಅಮ್ಮ, ನಾನು ನನ್ನ ಮನೆ ಕಾರು ಮಾರ್ಬೇಕಾ? ರಸ್ತೆಗ್ ಬರ್ಬೇಕಾ? ಏನೇ ಮಾಡೋದ್ರು ಇಷ್ಟು ಹಣ ನಮ್ಗೆ ಸಿಗೋಲ್ಲ.
ಎಲ್ಲರೂ ಸಮಸ್ಯೆಗೆ ಪರಿಹಾರ ಹುಡುಕಲು ಯೋಚನೆ ಮಾಡತೊಡಗಿದ್ರು. ಟೈಮ್ ಹೋಗ್ತಾ ಇತ್ತು. ಇನ್ನೂ ಮ್ಯಾನೇಜರ್ ಅನಿಲ್ ಮೇಲೆ ಒಂದು ಕಣ್ಣಿಟ್ಟಿದ್ದ. ಹಣ ಸಿಗೋ ನಿರೀಕ್ಷೆ ಬಿಟ್ಟು ಅವನು ಕಮಿಷನರ್ಗೆ ಮಾಹಿತಿ ನೀಡಿದ ಮತ್ತು 3 ಗಂಟೆಯ ಸಮಯ ಕಾದು ನೋಡಲು ನಿರ್ಧಾರ ಮಾಡ್ದ.
ಡ್ಯಾಡ್, ನಾವು ಅಜ್ಜಿಯ ಬಳಿ ಸಹಾಯ ಕೇಳೋಣವೇ? ಅವರು ಕೊಟ್ಟ ಹಣವನ್ನ ನಾನು ನಿಧಾನವಾಗಿ ಹಿಂತಿರುಗಿಸುತ್ತೀನಿ. ಆದ್ರೆ ಅವನಿ, ಅಜ್ಜಿ ನಮಗೆ ಸಹಾಯ ಮಾಡೋದಿಲ್ಲ ಅನ್ನೋದು ನಿನಗೆ ಗೊತ್ತಿದೆ. ಆದ್ರೆ ಅಮ್ಮ, ಒಂದ್ಸಲ ಮಾತಾಡೋದ್ರಲ್ಲಿ ಏನ್ ತೊಂದ್ರೆ? ನಾನ್ ಫೋನ್ ಮಾಡ್ತೀನಿ.
ಅವನಿ ತಕ್ಷಣ ತನ್ನ ಅಜ್ಜಿ ಗಾಯತ್ರಿ ದೇವಿಗೆ ಫೋನ್ ಮಾಡಿದಳು. ಆದ್ರೆ ಗಾಯತ್ರಿ ದೇವಿ ಫೋನ್ ರಿಸೀವ್ ಮಾಡ್ತಾರೋ ಇಲ್ವೋ ಎಂಬ ಭಯ ಅವಳಿಗೆ ಇತ್ತು.
ಅಜ್ಜಿ, ನಾನು. ಹಲೋ, ನಿನ್ ನಂಬರ್ ನನ್ನ ಬಳಿ ಇದೆ. ಏನು ಬೇಕು ಹೇಳು?
ಗಾಯತ್ರಿ ದೇವಿ ಶ್ರದ್ಧೆಯಿಂದ ಅವನಿಯ ಕಥೆ ಕೇಳಿದಳು.
ಹೌದಾ, ಸರಿ, ನಾನು ನಿನಗೆ ಹಣ ಕೊಡ್ತೀನಿ. ಆದ್ರೆ ನನ್ನದು ಒಂದು ಷರತ್ತು. ಷರತ್ತು? ಯಾವ ರೀತಿಯ ಷರತ್ತು? ನಮ್ಮ ಕುಟುಂಬವು ಮೈಸೂರಿನ ದೊಡ್ಡ ಕಂಪನಿಯಾದ ಚಾರಿಯಟ್ ಗ್ರೂಪ್ ಜೊತೆಗೆ ಕೆಲಸ ಮಾಡಲಿದೆ. ನೀನು ಇನ್ನೂ ನನ್ನನ್ನು ಅಜ್ಜಿಯಂತ ಭಾವಿಸ್ತಿದ್ರೆ, ನನ್ನ ಮೇಲೆ ಗೌರವ ಇದ್ರೆ, ಗೌತಮ್ಗೆ ಈಗಲೇ ಡಿವೋರ್ಸ್ ಕೊಡ್ಬೇಕು. ಮತ್ತು ಚಾರಿಯಟ್ ಗ್ರೂಪ್ನ ಚೇರ್ಮನ್ ಅವರ ಮಗ ಕಬೀರ್ನನ್ನು ಮದುವೆಯಾಗಬೇಕು. ಅಜ್ಜಿ, ನೀನು ಈ ರೀತಿ ಕೇಳಬಹುದಾ? ಈ ಸಲ ಗೌತಮ್ನ ತಪ್ಪೇನಿಲ್ಲ ಅಜ್ಜಿ. ನೋಡು, ನನಗೆ ಅದೆಲ್ಲ ಗೊತ್ತಿಲ್ಲ. ನೀನು ನನ್ನ ಷರತ್ತಿಗೆ ಒಪ್ಪಿಕೊಂಡರೆ ನಾನು ಸಹಾಯ ಮಾಡ್ತೀನಿ. ಅಜ್ಜಿ, ಡ್ಯಾಡ್ ನಿನ್ನ ಮಗ ಅಲ್ವಾ? ನೀವವರ ಜೊತೆ ಈ ರೀತಿ ಏಕೆ ಮಾಡ್ತಾ ಇದ್ದೀರಾ? ಇವತ್ತು ಅನಿಲ್ ತೊಂದರೆಯೊಳಗೆ ಸಿಕ್ಕಿದ್ದಾನೆಂದ್ರೆ ಅದಕ್ಕೆ ನೀನೇ ಕಾರಣ. ಅದಕ್ಕಾಗಿ ನೀನು ನನ್ನ ಷರತ್ತಿಗೆ ಒಪ್ಪಿಕೊಂಡರೆ ನಾನು ಹಣ ಕೊಡ್ತೀನಿ. ಅಜ್ಜಿ, ಅದು ಹೇಗೆ?
ಅವನಿಗೆ ಈಗ ಹೊರಬರೋ ದಾರಿ ಕಾಣಿಸಿಲ್ಲ. ಅವನೇ, ದಯವಿಟ್ಟು ಆರಾಮಾಗಿರು, ನಾನೇನಾದ್ರೂ ಮಾಡ್ತೀನಿ.
ನೀನೇನ್ ಮಾಡೋದು? ಇಷ್ಟು ಹಣಕ್ಕಾಗಿ ರಸ್ತೆ ಮೇಲೆ ಹೋಗಿ ಭಿಕ್ಷೆ ಬೇಡುವ್ಯಾ?
ಅವನಿ, ನನ್ ಮಾತ್ ಕೇಳು. ಇವತ್ತೇ ಇವನಿಗೆ ಡಿವೋರ್ಸ್ ಕೊಡು. ಅವನು ನಿನ್ ಜೀವನದಿಂದ ಹೊರ ಹೋಗ್ತಾನೆ. ಮತ್ತೆ ನಿಮ್ಮ ಅಜ್ಜಿ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಳ್ತಾಳೆ. ಮತ್ತೆ ಮುಖ್ಯವಾಗಿ ಕಬೀರ್ ನಿನ್ನ ಸ್ನೇಹಿತ, ಅವನಿಗೂ ನೀನು ಅಂದ್ರೆ ಇಷ್ಟ. ನಾನು ಹೇಳೋ ಮಾತ್ ಕೇಳು. ಅವನು ಖಂಡಿತ ಸಹಾಯ ಮಾಡ್ತಾನೆ. ಅವನ ಅಪ್ಪ ತುಂಬಾ ಶ್ರೀಮಂತ. 30 ಲಕ್ಷ ಅವರಿಗೆ ತುಂಬಾ ಸಣ್ಣ ಮೊತ್ತ. ಬಾ ಅವನಿ.
ಗೀತಾದೇವಿಗೆ ಕಬೀರ್ ಹೊರತು ಬೇರೇನೂ ಮಾರ್ಗವಿಲ್ಲ ಅನಿಸ್ತಿತ್ತು. ಆದ್ರೆ ಕಬೀರ್ ಬಗ್ಗೆ ಒಂದು ಸತ್ಯವನ್ನು ಅವನಿ ಚೆನ್ನಾಗಿ ತಿಳಿದಿದ್ದಳು. ಕಬೀರ್ ಶೇಖರ್ ಆನಂದ್ ಅವರ ಏಕೈಕ ಮಗ. Shekhar Anand Chariot Group vice chairman. Kabir ಒಬ್ಬ ಪ್ಲೇ ಬಾಯ್ ಆಗಿದ್ದ. ಪ್ರತಿ ಮೂರನೇ ವ್ಯಕ್ತಿಗೆ ಅವನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವನು ದಿನ ಒಬ್ಬೊಬ್ಬ ಹುಡುಗಿ ಜೊತೆ ಸುತ್ತುತ್ತಿದ್ದ. ಎಷ್ಟೋ ಸಲ ಅವನ ಮೇಲೆ ಕೇಸುಗಳು ಕೂಡ ದಾಖಲಾಗಿದ್ದವು. ಆದ್ರೆ ಶೇಖರ್ ಆನಂದ್ ಅವರ ಸ್ಥಾನಮಾನ ಮತ್ತು ಹೆಸರು ಎಷ್ಟು ಇತ್ತು ಅಂದ್ರೆ ಕಬೀರ್ ಏನು ಮಾಡಿದರೂ ಆ ತಪ್ಪು ಮುಚ್ಚಿ ಹೋಗ್ತಾ ಇತ್ತು. ಹಣದ ಮುಂದೆ ಯಾವುದೇ ಪೊಲೀಸ್ ಅಧಿಕಾರಿಗಳು ಏನೂ ಮಾಡ್ತಾ ಇರಲಿಲ್ಲ. ಕಬೀರ್ ಹಲವಾರು ಬಾರಿ ಅವನಿಯ ಮೇಲೆ ಕೈ ಹಾಕಲು ಪ್ರಯತ್ನಿಸಿದ್ದ. ಅವಳನ್ನು ಅವನ ಬಲೆಯಲ್ಲಿ ಬಿಸಳಿಸಿಕೊಳ್ಳಲು ಪ್ರಯತ್ನಪಟ್ಟಿದ್ದ. ಕಾಲೇಜಿನಲ್ಲಿ ಕೂಡ ಅವಳು ಎಲ್ಲಿಗೆ ಹೋದ್ರೂ ಅವಳ ಹಿಂದೆ ಹೋಗ್ತಾ ಇದ್ದ. ಆದ್ರೆ ಅವನಿ ಎಂದಿಗೂ ಅವನಿಗೆ ಗಮನವನ್ನು ಕೊಟ್ಟಿರಲಿಲ್ಲ. ಇನ್ನೊಂದು ಕಡೆ ಈಗವರೆಗೆ ಶಾಂತವಾಗಿದ್ದ ಗೌತಮ್ ಕಬೀರ್ನ ಹೆಸರು ಕೇಳಿದ ಕೂಡಲೇ ಕೋಪಗೊಂಡ. ಆದ್ರೆ ಈ ಸಮಯದಲ್ಲಿ ಯಾರೂ ಅವನ ಮಾತು ಕೇಳಲು ಸಿದ್ಧರಿರಲಿಲ್ಲ. ಅವನು ತಕ್ಷಣ ತನ್ನ ಫೋನ್ ತೆಗೆದುಕೊಂಡು ಶೋರೂಮ್ನಿಂದ ಹೊರಗೆ ಹೋದ. ಅವನು ಒಂದು ನಂಬರ್ ಡಯಲ್ ಮಾಡಿದ. ಫೋನ್ ಹೋಗುತ್ತಿದ್ದಂತೆ ಅವನ ಹೃದಯ ಬಡಿತವೂ ಹೆಚ್ಚಾಗತೊಡಗಿತು.
ಅಪ್ಪನ ಸೆಕ್ರೆಟರಿನ ಮಾತಾಡ್ತಾ ಇರೋದು? ಹೌದು, ನಾನೇ. ಹೇಳಿ, ನೀವು ಹೇಗಿದ್ದೀರಾ? ಎಲ್ಲ ಸೌಖ್ಯನಾ?
ಅವನು ಮಾತನಾಡುತ್ತಿದ್ದ ವ್ಯಕ್ತಿ ರಾಘವೇಂದ್ರ ರಾಜರಾವ್ ಅವರ ಸೆಕ್ರೆಟರಿ. ಅವರು ಅವನ ತಂದೆಯ ಕೆಲಸದವನು. ರಾಘವೇಂದ್ರ ರಾಜರಾವ್ ಅವರು ಮೈಸೂರು ರಾಜ್ಯದ ರಾಜಮನೆತನದವರು. ಗೌತಮ್ ರಾಘವೇಂದ್ರ ಅವರ ಚಿಕ್ಕ ಮಗ. ಅಸಲಿಗೆ ಗೌತಮ್ ಮೈಸೂರಿನ ರಾಜಕುಮಾರ ಮತ್ತು ಮೊದಲ ಗಂಡು ಮಗ ಅವನು. ಅವನು ಅರಮನೆಯಲ್ಲೇ ಬೆಳೆದಿದ್ದ. ಅವನು ಚಿನ್ನದ ಚಮಚ ಬಾಯಲ್ಲಿಟ್ಟುಕೊಂಡು ಹುಟ್ಟಿದವನೆಂದು ಅಂತ ಹೇಳಿದರೆ ತಪ್ಪಾಗಲ್ಲ. ಆದರೆ ಗೌತಮ್ ಬೆಳೆದಂತೆ ಹೊರಗಿನ ಜಗತ್ತಿನ ಬಗ್ಗೆ ಆಸಕ್ತಿ ಬೆಳೆದಿತ್ತು. ಆದ್ದರಿಂದ ಅವನು ತನ್ನ ರಾಯಲ್ ಲೈಫ್ನಿಂದ ಹೊರಬರಲು ಇಷ್ಟಪಡುತ್ತಿದ್ದ. ಮತ್ತು ಒಂದು ದಿನ ರಾಘವೇಂದ್ರ ಅವರು ತಮ್ಮ ಗೆಳೆಯನ ಮಗಳು ಪದ್ಮಪ್ರಿಯಾ ಜೊತೆ ಅವನ ಮದುವೆ ನಿಗದಿಪಡಿಸಿದರು.
ಎಲ್ಲರೂ ತಿಳಿದಂತೆ ಪದ್ಮಪ್ರಿಯ ಗೌತಮ್ನ ಬಾಲ್ಯದ ಗೆಳತಿ. ಆದರೆ ಗೌತಮ್ ಅವಳನ್ನು ಪ್ರೀತಿಸುತ್ತಿರಲಿಲ್ಲ. ಆದರೂ ಕುಟುಂಬದವರು ಅವನ ಮಾತು ಕೇಳಲು ಸಿದ್ಧರಿರಲಿಲ್ಲ. ಹೀಗಾಗಿ ಮದುವೆಯ ದಿನವೇ ಗೌತಮ್ ಮದುಮಗನ ಬಟ್ಟೆಯಲ್ಲೇ ಅಲ್ಲಿಂದ ಹೊರಟು ಹೋದ. ಅವನು ಎಲ್ಲಿಗೆ ಹೋದ? ಅವನಿಯನ್ನು ಏಕೆ ಅವನು ಮದುವೆಯಾದ? ರಾಜಮನೆತನದವನು ಏಕೆ ಮನೆಯಳಿಯನಂತೆ ಇದ್ದಾನೆ? ಈಗ ಎಲ್ಲರಿಗೂ ಸತ್ಯ ತಿಳಿದು ಶಾಕ್ ಆಗುತ್ತಾ? ಸಂಪೂರ್ಣ ಕಥೆ ಕೇಳಬೇಕು ಅಂದ್ರೆ ಈಗ್ಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.